Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಸೊ ವರಲಕ್ಷ್ಮಿ ಫೆಸ್ಟಿವಲ್ ಬರ್ತಾ ಇರೋದ್ರಿಂದ ಸೊ ಫೇಸ್ಗೆ ಯಾವ ರೀತಿ ಡೆಕೋರೇಷನ್ ಮಾಡ್ಕೋಬೋದು, ಮೇಕಪ್ ಮಾಡ್ಕೋಬೋದು ಅನ್ನೋದು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ನಿಮ್ಮ ಹತ್ರ ಬೆಳ್ಳಿದಾಗಿರಬಹುದು, ಇಲ್ಲ ಆರ್ಟಿಫಿಷಿಯಲ್ದೇ ಈ ಥರ ಬೆಳ್ಳಿ ಥರ ಬರುತ್ತೆ. ಸೊ ಈ ಥರ ಒಂದು ಫೇಸ್ಗೆ ಯಾವ ರೀತಿ ಮೇಕಪ್ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ನೋಡ್ಬೋದು, ನಾನು ಲಿಪ್ಸ್ಟಿಕ್ಗೋಸ್ಕರ ಇಲ್ಲಿ ನಾನು ನೈನ್ ಪಾಲಿಷ್ನ ತೊಗೊಂಡಿದ್ದೀನಿ. ನೀವು ಲಿಪ್ಸ್ಟಿಕ್ ಕೂಡ ಬಳಸ್ಕೋಬೋದು. ನಾನು ನೈನ್ ಪಾಲಿಷ್ ತೊಗೊಂಡಿರೋದು ಯಾಕೆ ಅಂದರೆ, ನೈನ್ ಪಾಲಿಶು ಸ್ವಲ್ಪ ಶೈನಿಂಗ್ ಆಗಿರುತ್ತೆ, ಹಾಗೆಯೇ ಸ್ವಲ್ಪ ಅದು ಡ್ರೈ ಆದ ನಂತರ ಸ್ಪ್ರೆಡ್ ಆಗೋದಿಲ್ಲ ಹೊರಗಡೆ. ಸೊ ಹಾಗಾಗಿ ನಾನು ಲಿಪ್ಸ್ಟಿಕ್ನ ತೊಗೊಳ್ಳೋ ತೊಗೊಳ್ಳೋ ಬದಲು ನೈನ್ ಪಾಲಿಷ್ನ ತೊಗೊಂಡಿದ್ದೀನಿ. ಸೊ ನೀವು ಬೇಕು ಅಂದರೆ ಲಿಪ್ಸ್ಟಿಕ್ನೇ ತೊಗೋಬೋದು. ನಂತರ ಇಲ್ಲಿ ಕಣ್ಣಿಗೆ ಹುಬ್ಬು ಏನು ಬರಿತೀವಿ, ಸೊ ಅದಕ್ಕೆ ಐಬ್ರೋಸ್ಗೆ ನಾನು ಇಲ್ಲಿ ಡ್ಯಾಸ್ಲರ್ ಅವ್ರದ್ದು ಕಾಜಲ್ ತೊಗೊಂಡಿದ್ದೀನಿ. ಸೊ ನೀವು ಕೂಡ ಅಷ್ಟೇ ಕಾಜಲ್ ತೊಗೊಂಡು ನಾವು ಹೇಗೆ ಮೇಕಪ್ ಮಾಡ್ಕೋತೀವಿ, ಸೊ ಹಾಗೇ ಅಮ್ಮನವ್ರಿಗೆ ನಾವು ಮೇಕಪ್ ಮಾಡ್ಕೋಬೇಕಾಗತ್ತೆ. ನಾವು ಫೇಸಲ್ಲಿ ನಾವು ಮೇಕಪ್ ಮಾಡಬೇಕಾದ್ರೆ ಯಾವ್ಯಾವ ಥರ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಕೊಂಡು ಮೇಕಪ್ ಮಾಡ್ಕೋತೀವೋ, ಸೊ ಅದೇ ರೀತಿ ದೇವ್ರಿಗೆ ಕೂಡ ಯೂಸ್ ಮಾಡಿಕೊಂಡು ಮೇಕಪ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ನೀಟಾಗಿ ಐಬ್ರೋ ಬರೆದ ನಂತರ ಇಲ್ಲಿ ಐಸ್ಗೋಸ್ಕರ ಬರ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ರಿಯಲ್ ಆಗಿ ಐಸ್ ಯಾವ ರೀತಿ ಇರುತ್ತೋ ಸೊ ಆ ರೀತಿಯೇ ಡ್ರಾ ಮಾಡ್ತಾಯಿದ್ದೀನಿ. ಇಲ್ಲಿ ಎರಡು ಐಸ್ಗೆ ಈ ಥರ ಬರ್ಕೊಂಡ ನಂತರ ಇಲ್ಲಿ ನೋಡ್ಬೋದು, ಕಣ್ಣು ಒಳಗಡೆ ನಮಗೆ ಹೇಗಿರುತ್ತೋ, ಕಣ್ಣು ಕಪ್ಪಗಾಗಿರ್ಬೋದು, ವೈಟಾಗಿ ಆಗಿರ್ಬೋದು, ಸೊ ಅದನ್ನು ನಾ ಆ ಲುಕ್ನ ನಾನು ಇಲ್ಲಿ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಎರಡು ಐಸ್ಗೆ ಈ ಥರ ಬರ್ಕೊಂಡ ನಂತರ ಒಳಗಡೆ ಕೂಡ ನಮಗೆ ಕಣ್ಣಲ್ಲಿ ಹೇಗೆ ವೈಟ್ ಕಲರ್ ಇರುತ್ತೆ, ಹಾಗೆಯೇ ಪೊರೆಗಳ ಸಮೇತ ರೆಡ್ ಕಲರ್ ಇರುತ್ತೆ. ಸೊ ಅದನ್ನು ಕೂಡ ನಾನು ಈ ಲುಕ್ನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಂತರ ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಯಾಕೆ ಇಲ್ಲಿ ಬ್ಲ್ಯಾಕ್ ಕಲರ್ ಬರ್ಕೋತಾ ಇದ್ದೀನಿ ಅಂತಂದರೆ, ನಿಮಗೆ ಎಲ್ಲರಿಗೂ ಗೊತ್ತಿರುತ್ತಲ್ವ. ಸೊ ನಾವು ಕಿರೀಟಿನ ಕಿರೀಟನ ನಾವು ಇಟ್ಕೊಂಡ್ರೆ ಆ ಕಡೆ ಈ ಕಡೆ ಹೇರ್ಸ್ ಅನ್ನೋದು ಕಾಣಿಸುತ್ತಲ್ವ. ಸೊ ಅದನ್ನು ಕೂಡ ನಾವು ಹೇರ್ಸ್ನ ಫಿಲ್ ಮಾಡಿಕೊಂಡ್ರೆ ಬ್ಲ್ಯಾಕಾಗಿ ಲುಕ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಬ್ಲ್ಯಾಕ್ ಹೇರ್ಸ್ ಹತ್ರ ಕೂಡ ಫಿಲ್ ಮಾಡ್ಕೋತಾ ಇದ್ದೀನಿ. ನಂತರ ನೋಡ್ಬೋದು ಇಲ್ಲಿ ಕಣ್ಣಿಗೆ ಯಾವ ರೀತಿ ವೈಟ್ ಕಲರಲ್ಲಿ ಫಿಲ್ ಮಾಡ್ತಾಯಿದ್ದೀನಿ ಅಂತ. ಎರಡು ಐಸ್ಗೂ ಕೂಡ ಇದೇ ರೀತಿ ಮಾಡ್ಕೋಬೇಕಾಗತ್ತೆ. ನೀವು ಕಣ್ಣು ಮತ್ತು ತುಟಿಗಳೇ ತುಂಬ ಫೇಸಲ್ಲಿ ಹೈಲೈಟಾಗಿ ಕಾಣಿಸೋ ಅಂಥದ್ದು. ಸೊ ಹಾಗಾಗಿ ನೀವು ಆ ಎರಡನ್ನ ಎಷ್ಟು ಚೆನ್ನಾಗಿ ಡ್ರಾ ಮಾಡ್ಕೋತೀರೋ, ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ಕೋತೀರೋ, ಸೊ ಅಮ್ಮನವರು ನೋಡೋದಕ್ಕೆ ಅಷ್ಟೇ ಸುಂದರವಾಗಿ ಕಾಣಿಸ್ತಾರೆ. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು, ನಾನು ಚಿಕ್ಕದಾಗಿ ಅದು ಕಣ್ಣಲ್ಲಿರುವಂತಹ ರೆಡ್ ಕಲರ್ ಪೊರೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ನಾನು ಇಲ್ಲಿ ಸ್ವಲ್ಪ ಏನು ಆವಾಗಲೇ ತೊಗೊಂಡಿದ್ವಿ ನೈನ್ ಪಾಲಿಶ್ ಸ್ವಲ್ಪ ಇಟ್ಟು ಇಲ್ಲಿ ಟೂತ್ ಪಿಕ್ಕಲ್ಲಿ ನಾನು ಅದನ್ನು ಕ್ರ್ಯಾಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟು ರಿಯಲ್ ಆಗಿ ಹೇ ಐಸ್ ಕಾಣಿಸ್ತಿದೆ ಅಂತ. ನಂತರ ಇಲ್ಲಿ ಮೂಗುತಿಗಳನ್ನ ತೊಗೋತಾ ಇದ್ದೀನಿ. ನೀವು ನೋಸ್ಪಿನ್ ಎಷ್ಟಿದ್ರೆ ಎರಡಾದರೆ ಎರಡು ತೊಗೋಬೋದು, ಇಲ್ಲ ಒಂದೇ ಹಾಕ್ತೀನಿ ಅಂದರೆ ಒಂದೇ ಹಾಕೋಬೋದು. ಇದನ್ನು ಸ್ಟಿಕ್ ಮಾಡ್ಕೋದಕ್ಕೆ ನೋಸ್ಪಿನ್ಗೆ ಕೆಲವರು ತೂತು ಕೊಟ್ಟಿರ್ತಾರೆ, ಕೆಲವರು ಹೋಲ್ ಕೊಟ್ಟಿರೋದಿಲ್ಲಲ್ವ. ಸೊ ಹಾಗಾಗಿ ಒಂದು ಸೈಡೇ ಹೋಲ್ ಕೊಟ್ಟಿರೋದ್ರಿಂದ ನಾನು ಎರಡು ಕಡೆ ಅಂಟಿಸೋದ್ರಿಂದ ಸ್ವಲ್ಪ ಇದನ್ನು ಅಂಟಿಸೋದಕ್ಕೆ ತೊಗೊಂಡು ಎರಡು ಕಡೆ ಅಂಟಿಸ್ಕೋತಾ ಇದ್ದೀನಿ. ನಿಮಗೆ ಒಂದೇ ಸೈಡು ಬೇಕಂದರೆ ಒಂದೇ ಸೈಡೇ ಅಂಟಿಸ್ಕೋಬೋದು. ಅಮ್ಮನವ್ರಿಗೆ ಮೂಗುತಿಗಳು ಎರಡು ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಫೇಸ್ ತುಂಬ ಇದ್ದಂಗೆ ಕಾಣಿಸುತ್ತೆ. ಹಾಗಾಗಿ ನಾನು ಎರಡು ಕಡೆಯೂ ತಗೋತಾ ಇದ್ದೀನಿ. ನಂತರ ಇಲ್ಲಿ ಜ್ಯುವೆಲರಿ ನಾವು ಎಷ್ಟಿರುತ್ತೋ ಸೊ ಅಷ್ಟರಲ್ಲಿ ನಮಗೆ ಯಾವ ರೀತಿ ಮೇಕಪ್ ಬೇಕೋ ಆ ರೀತಿ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ನಾವು ಈ ಎಲ್ಲ ಪ್ರಾಡಕ್ಟ್ಸು ಕೂಡ ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತೆ. ಸೊ ನೀವು ಹೋಗಿ ಅಮ್ಮನವ್ರಿಗೆ ಫೇಸ್ ಮೇಕಪ್ಪಿಗೆ ಬೇಕಾಗಿರುವಂಥ ಪ್ರಾಡಕ್ಟ್ಸ್ ಕೊಡಿ ಅಂತಂದರೆ, ಏನೋ ಒಂದು ಜ್ಯುವೆಲರಿ ಕೊಡಿ ಅಂದರೆ ಕೊಡ್ತಾರೆ. ಅದು ಫುಲ್ ಸೆಟ್ ಸೆಟ್ಟೇ ನಿಮಗೆ ಸಿಗುತ್ತೆ. ನೀವು ಫ್ಯಾನ್ಸಿ ಸ್ಟೋರಲ್ಲಿ ಒಂದು ಸರಿ ಕೇಳಿದರೆ ಸಾಕು, ಫುಲ್ ಸೆಟ್ ಸೆಟ್ಟೇ ಸಿಗುತ್ತೆ. ಇಲ್ಲಾಂದರೆ ನಿಮ್ಮ ಹತ್ರ ಜ್ಯುವೆಲರಿ ಯೂಸ್ ಮಾಡಿ ಸ್ವಲ್ಪ ಕಟ್ಟಾಗಿರೋವಂಥದ್ದೆಲ್ಲ ಇರುತ್ತಲ್ವ, ಸೊ ಅದರಲ್ಲಿ ಕೂಡ ನೀವು ಮ್ಯಾನೇಜ್ ಮಾಡಿ ತೊಗೋಬೋದು. ಈಗೇನಂದರೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗೇ ಸಿಗುತ್ತೆ ಈ ಪ್ರಾಡಕ್ಟ್ಸ್ ಎಲ್ಲನೂ. Within three hundred four hundred so ಆ ರೇಂಜಲ್ಲಿ ಫೇಸ್ಗೆ ಏನೇನು ಮೇಕಪ್ ಮಾಡ್ತೀವಿ ಸೊ ಅದೆಲ್ಲ ಕೂಡ ಸಿಗುತ್ತೆ. ನೀವು ತೊಗೊಂಡು ಮೇಕಪ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ಆಫ್ಟರ್ ಇಯರಿಂಗ್ಸ್ ಎಲ್ಲ ಇಟ್ಟು ಬಟ್ಟು ನಾನು ಯಾವ ರೀತಿ ಇಟ್ಟಿದ್ದೀನಿ ಅಂತ ನೀವು ನೋಡ್ಕೋಬೋದು. ರೆಡ್ ಕಲರಲ್ಲಿ ಇಟ್ಟಿದ್ದೀನಿ ನಾನಿಲ್ಲಿ. ಆ ರೆಡ್ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೀವು ನೀವು ಬೇಕು ಅಂದರೆ ಲಿಪ್ಸ್ಟಿಕ್ಕಲ್ಲಿ ಹಚ್ಕೊಂಡು ನಂತರ ನೀವು ರೆಡ್ ಕಲರ್ ಕುಂಕುಮನ ಹಚ್ಬೋದು. ಇಲ್ಲ ಅಂತಂದರೆ ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸೊ ಹಾಗಾಗಿ ನಾನು ಹಾಗೆ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ನೈನ್ ಪಾಲಿಷಲ್ಲೇ ಬೇಕಾದ್ರೆ ರೆಡ್ಡಾಗಿ ಇಟ್ಕೋಬೋದು. ಸೊ ಎರಡು ತಿರಿ ಎರಡು ಥರ ನೀವು ಅಮ್ಮನವ್ರಿಗೆ ಬಟ್ಟು ಅನ್ನೋದು ಇಟ್ಕೋಬೋದು, ಕುಂಕುಮ ಇಟ್ಕೋಬೋದು. ನಂತರ ನೋಡ್ಬೋದು ಇಲ್ಲಿ ಕಣ್ಣಿಗೆ ನಾನೊಂದು ಐಲ್ಯಾಶಸ್ನ ತೊಗೊಳ್ತಾ ಇದ್ದೀನಿ. ಐಲ್ಯಾಶಸ್ಸು ಅಷ್ಟೇ, ನಾರ್ಮಲಾಗಿ ನಾವು ಏನು ಯೂಸ್ ಮಾಡ್ತೀವಿ ಅದನ್ನು ಯೂಸ್ ಮಾಡಬಾರ್ದು. ಸೊ ಹೊಸದೇ ತಂದು ಯೂಸ್ ಮಾಡಬೇಕು ದೇವ್ರಿಗೆ. ಹಾಗಾಗಿ ನಾನು ಹೊಸದೇ ತಂದು ಯೂಸ್ ಮಾಡ್ತಾ ಇರೋದು. ಕತ್ತಿಗೂ ಅಷ್ಟೇ, ನೀವು ಜ್ಯುವೆಲರಿ ಯಾವ್ಯಾವ್ದು ಯೂಸ್ ಮಾಡ್ತೀರಾ, ಅಕಸ್ಮಾತ್ ನೀವು ಯೂಸ್ ಮಾಡಿರೋದು ಹಾಕ್ತಿದ್ದೀರಾ ಅಂದರೆ ಅಮ್ಮನವ್ರಿಗೆ ನೀಟಾಗಿ ನೆನೆಸಿ, ನೀರಲ್ಲಿ ನೆನೆಸಿ, ಹಾಲಲ್ಲೆಲ್ಲ ಕ್ಲೀನ್ ಮಾಡಿ, ಆ ನಂತರ ಹಾಲಲ್ಲಿ ಒಂದ್ಸಲಿ ನೆನೆಸಿ ನಂತರ ಕ್ಲೀನ್ ಮಾಡಿ ಯೂಸ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ಐಲ್ಯಾಶಸ್ ಎಲ್ಲ ಇಟ್ಟು ನಂತರ ಕ ಐಸ್ ಅನ್ನೋದು ರಿಯಲ್ ಐಸ್ ಥರನೇ ಕಾಣಿಸ್ತಿದೆ ಅಲ್ವಾ. ಸೊ ಈ ರೀತಿ ನಾವು ಮೇಕಪ್ ಅನ್ನೋದು ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ಕೊಳಕ್ಕಾಗುತ್ತೋ ಅಷ್ಟು ಚೆನ್ನಾಗಿ ಮಾಡ್ಕೋಬೋದು. ಈ ಎಲ್ಲ ಪ್ರಾಡಕ್ಟ್ಸು ವಿತಿನ್ ಒಂದೇ ಪ್ಯಾಕೆಟಲ್ಲಿ ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ ಕೇಳಿದ್ರಿ ಅಂದರೆ ಸಿಗುತ್ತೆ. ಯಾಕಂದರೆ ಪ್ಲೈನಾಗಿ ಫಸ್ಟ್ ನಮ್ಗೆ ಗೊತ್ತಿಲ್ಲ ಪ್ಲೈನಾಗಿ ಇಟ್ಕೋತಾ ಇದ್ವಿ, ಇವಾಗ ಈ ಥರ ಎಲ್ಲ ಡಿಸೈನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮತ್ತೆ ಮುಂದಿನ ವೇಳೆ ಸಿಗ್ತೀನಿ. ಬಾಯ್.